ನಾವು ಹಳ್ಳಿಗಳಿಗೆ ಹೋದಾಗ ಕಾಂಗ್ರೆಸ್ ಪಕ್ಷ ಕಟ್ಟಕ್ಕೆ ಹಳ್ಳಿಗಳಿಗೆ ಹೋದಾಗ ನಮಗೆ ನಿರುದ್ಯೋಗ ಸಮಸ್ಯೆ ಎಷ್ಟಿದೆ ಅಂತ ಗೊತ್ತಿದೆ ಆ ನಿರುದ್ಯೋಗ ಸಮಸ್ಯೆ ನಾವು ಹೆಣ್ಣು ಮಕ್ಕಳು ಮಾತಾಡುವಾಗ ಹುಡುಗರನ್ನ ಯುವಕ ಯುವತರನ್ನ ಮಾತಾಡುವಾಗ ಇವತ್ತು ಇವತ್ತಿರಬರ್ಪ ನೀವು ಈ ಬೆಂಗಳೂರಿಗೆ ಅಲ್ಲೆಲ್ಲ ಎಷ್ಟು ಕಷ್ಟ ತಿಳಿದಿರುವ ವಿಷಯವೇ ಮುಂದಿನ ದಿನದಲ್ಲಿ ಈ ಉದ್ಯೋಗ ಅವಕಾಶವನ್ನು ಕೊಡಬೇಕಾದ್ರೆ ನಾವು ಶಿಬಿರಗಳಲ್ಲಿ ಏರ್ಪಡಿಸಿದ್ರೆ ಇನ್ನೂ ಸ್ವಲ್ಪ ನಿಮಗೆ ಈಜಿ ಆಗುತ್ತೆ ಟ್ರೈನಿಂಗ್ ಸೆಂಟರ್ಗಳು ಈಗ ನಾವು ಏಕಾಏಕಿ ನಿಮಗೆ ಉದ್ಯೋಗ ಅವಕಾಶ ಮುಂದಿನ ದಿನಗಳಲ್ಲಿ ಎಲ್ಲೂ ಶ್ ಟೈಮ್ ಶಿಬಿರಗಳನ್ನು ಏರ್ಪಡಿಸಿ ಆ ಶಿಬಿರ ನಿಮ್ಮ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಕ್ಕೆ ಮತ್ತು ಕಂಪನಿಗಳ ಜೊತೆಯಲ್ಲಿ ನಾವು ಒಂದು ಸೇತುವೆಯಾಗಿ ಕೊಂಡಿಯಾಗಿ ನಾವು ಕೆಲಸ ಮಾಡಬೇಕಂತ ತೀರ್ಮಾನ ನೀವು ಇನ್ನೂ ಹೆಚ್ಚು ಉದ್ಯೋಗ ಅವಕಾಶಗಳಿವೆ ಯಾರು ಸಿಗಲಿಲ್ಲ ನಾವು ಅದನ್ನು ಕ್ಲಿಯರ್ ಮಾಡ್ತೀವಿ ಅಸ್ಮಾತ್ ಸಿಗಲಿಲ್ಲ ಅಂತಂದ್ರೆ ನಾವು ಮಾಡ್ತೀವಿ ನಾವು ಮೂರು ವಿಷಯದಲ್ಲಿ ಕೆಲಸ ಮಾಡಿಕೊಳ್ಳಬೇಕಂತ ಒಂದು ತಿಟ್ಟ ನಿರ್ಧಾರವನ್ನು ಮಾಡ್ಕೊಂಡಿದ್ದೀವಿ ಒಂದು ಶಿಕ್ಷಣ ಆರೋಗ್ಯ ಮತ್ತು ಉದ್ಯೋಗ ಈ ಮೂರು ವಿಷಯದಲ್ಲಿ ಇರುವ ಸಮಸ್ಯೆಯನ್ನು ಬಡ ಹರಿಸಿಕೊಡ್ಬೇಕಂತ ಅನ್ಕೊಂಡಿದ್ವಿ ಯಾಕಂದ್ರೆ ನಮ್ಮ ಮುಲಭಾಗ ತಾಲೂಕದಲ್ಲಿ ಎಲ್ಲ ಬಡವ ಬಡ ಬಡತನ ರೇಖೆಗಿಂತ ಕಡಿಮೆ ಇಳಿದ್ರು ಮತ್ತು ಮಿಜುಲ ಮಧ್ಯಮ ವರ್ಗದವರು ಮಾತ್ರ ಇದ್ದಾರೆ ಅದರಿಂದ ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಒತ್ತು ಕೊಡ್ತಿದ್ವಿ ಈಗ ನಾವು ಪ್ರತಿದಿನವೂ ಒಂದು ತಿರುಗಸು ಮುಳುಗಿ ಭಾವ ಅಂತ ತಿಳ್ಬಿಟ್ಟು ಒಂದು ಹೆಣ್ಮಕ್ಕಲಿಗೆ ಮಡಿದು ತುಂಬುವ ಕಾರ್ಯಕ್ರಮವನ್ನು ಮಾಡಬೇಕಂತ ಆಯೋಜನೆ ಮಾಡಿದ್ದೀವಿ ಅದರ ಜೊತೆಗೆ ಪ್ರತಿ ಆರು ಒಮ್ಮೆ ಪ್ರತಿ ಆರು ಒಮ್ಮೆ ನಾವು ಶಿಕ್ಷಣದ ಬಗ್ಗೆ ಆಗಲಿ ನೀನು ನಾಳೆ ಬೆಳಗ್ಗೆ ಆರು ಗಂಟೆಗೆ ಬರಬೇಕು ನಿಮ್ಮನ್ನ ಅಭ್ಯರ್ಥಿ ಏನು ಮಾಡ್ತೀವಿ ಅಂತ ಆ ವಿಷಯದಲ್ಲಿ ಇಲ್ಲಿ ಇದ್ದಾರೆ ರಾತ್ರಿ ಮೂರು ಗಂಟೆಯಲ್ಲಿ ಮೇಲೆ ಅಭಿಮಾನ ಇಟ್ಟು ಮೂರು ಗಂಟೆಯಲ್ಲಿ ಕರೆಸ್ಕೊಂತಾರೆ ನಾನು ಇಲ್ಲಿ ಎಮ್ ಎಲ್ ಎ ನಿಲ್ಬೇಕಂತ ನಾನು ಯೋಚನೆ ಮಾಡಿರೋದಿಲ್ಲ ಅಂದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ನನ್ನ ಮೇಲೆ ವಿಶ್ವಾಸ ಇಟ್ಟು ರಾತ್ರಿ ಮೂರು ಗಂಟೆಯಲ್ಲಿ ಕರೆಸ್ಕೊಂತಾರೆ ಅದರಲ್ಲಿ ತುಂಬಾ ಜನ ಇಲ್ಲಿ ಅಭ್ಯರ್ಥಿ ಮಾಡಿ ಸುಮಾರು ನನಗೆ ಎಪ್ಪತ್ತು ಸಾವಿರ ಮತಗಳನ್ನು ಕೊಟ್ಟಿದ್ದಾರೆ ನನ್ನ ಮೇಲೆ ವಿಶ್ವಾಸ ಬಿಟ್ಟು ಎಪ್ಪತ್ತು ಸಾವಿರ ಆ ಎಪ್ಪತ್ತು ಸಾವಿರ ಜನ ನನ್ನ ಮೇಲೆ ವಿಶ್ವಾಸ ಬಿಟ್ಟಿದ್ರೆ ನಾನು ಏನೋ ಒಂದು ಕಾರ್ಯಕ್ರಮಗಳನ್ನು ರೂಪಿಸಬೇಕು ಮುಂದಿನಲ್ಲಿ ಅವರು ಏನಾದರೂ ಮಾಡಬೇಕು ಅಂತ ತಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ರಿ ನನಗೆ ವಿಶ್ವಾಸ ಇಲ್ಲಿ ಕಾಂಗ್ರೆಸ್ ಮುಖಂಡರಾಗಲಿ ಟಿಕೆಟ್ ಕೊಡಕ್ಕೆ ಅವರು ನಿದ್ದೆ ಮಾಡಿಲ್ಲ ಊಟ ಮಾಡಿಲ್ಲ ಅಷ್ಟು ಕಷ್ಟ ಪಡೆದ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಲು ಹೇಳ್ತಾ ಇದೀನಿ ನಾನು ಒಂದು ಉದ್ಯಮಿ ಎಪ್ಪತ್ತು ಸಾವಿರ ಮತಗಳನ್ನು ಬಿಸ್ನೆಸ್ ಮಾಡ್ತಾ ಇದ್ರು ಎಲ್ಲ ಇದ್ರು ಈ ಮುಳಭಾಗದ ಬಗ್ಗೆ ಈ ಮಹಾಜನದ ಬಗ್ಗೆ ನನಗೆ ಕಾಳಜಿ ಇದೆ ಏನಾದರೂ ಒಂದು ದಿಟ್ಟ ನಿರ್ಧಾರ ತಗೊಂಡು ಏನಾದರೂ ಒಂದು ಮಾಡಬೇಕನ್ನು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಆ ಕಾರ್ಯಗಳನ್ನು ರೂಪಿಸ್ತೀನಿ ಇದು ರಾಜಕೀಯ ಅಲ್ಲ ದಯವಿಟ್ಟು ಕ್ಷಮಿಸಬೇಕು ಆದ್ರೆ ರಾಜಕೀಯ ವೇದಿಕೆ ಅಲ್ಲದಿದ್ದರೂ ಸಹ ನಾವು ಕೆಲವು ರಾಜಕೀಯ ವಿಷಯಗಳನ್ನು ಮಾತಾಡಬೇಕಾಗುತ್ತೆ ಕ್ಷಮಿಸಬೇಕು ರಾಜಕೀಯದ ಬಗ್ಗೆ ಸ್ವಲ್ಪ ಅನಿಸಿಕೆಲ್ಲಾನು ನಾನು ಅನಿಸ್ಕೋಬೇಕಾಗುತ್ತೆ ನನಗೆ ನಮ್ಮ ಮಂಜನಾ ನಮ್ಮ ಮಂಜನಾಥರು ನನಗೆ ಪಕ್ಷದ ಸಂಘಟನೆ ಮಾಡಕ್ಕೆ ಕಾರ್ಯಕ್ರಮ ಮಾಡಕ್ಕೆ ನಮಗೆ ಎಲ್ಲ ರರು ಸಹಕಾರ ಮಾಡ್ತಾ ಇದ್ದಾರೆ ಮುಖಂಡರು ಸಹ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ ಆ ಸಹಕಾರ ಜೊತೆಗೆ ಮುಖಂಡ ನಮ್ಮ ಮಂಜಿನಲ್ಲಿ ಕೆಲವು ಮನವಿಗಳನ್ನು ಮಾಡ್ಕೊತೀನಿ ರಾಜಕೀಯ ಮಾಡಲ್ಲ ಆದರೆ ನಾವು ಮುಳಬಾರದ ಅಭಿವೃದ್ಧಿಗೆ ಮಾತ್ರ ನಾವು ಗಮನ ಕೊಡ್ತೀವಿ ಆ ಮುಳಬಾರದ ಅಭಿವೃದ್ಧಿ ವಿಷಯದಲ್ಲಿ ಎರಡು ಬೇಡಿಕೆಗಳನ್ನು ಎರಡು ಮೂರು ಬೇಡಿಕೆಗಳನ್ನ ನಮ್ಮ ಮಂಜುನಾಥ್ ಅವರ ಹತ್ರ ಇಡ್ತೀವಿ ನಮ್ಮ ಮಂಜುನಾಥ್ ಅವರು ನಮ್ಮ ಜಿಲ್ಲಾ ಮಂತ್ರಿಗಳ ಸಹಕಾರದಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಿಯೋಗವನ್ನು ಕರ್ಕೊಂಡೋಗಿ ಮುಳುಭಾರ ಕಾಂಗ್ರೆಸ್ ಪಕ್ಷದ ಎಲ್ಲ ಕೌನ್ಸಿಲರ್ ನಗರಸಭಾ ಸದಸ್ಯರಿದ್ದಾರೆ ಇವರ ನಿಯೋಗದೊಂದಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೊಂದಿಗೆ ಈ ನಿಯೋಗ ಈ ನಿಯೋಗವನ್ನು ಕರ್ಕೊಂಡೋಗಿ ಮುಳಭಾಗದ ಸಮಗ್ರ ಅಭಿವೃದ್ಧಿಗೋಸ್ಕರ ಮುಳಭಾಗದ ಯೋಜನಾ ಪ್ರಾಧಿಕಾರವನ್ನು ಮಾಡಿಕೊಳ್ಳುವ ತಮ್ಮಲ್ಲಿ ವಿವರಿಸಿಕೊಳ್ತಾ ಇದ್ದ ಮುಳಭಾಗದಲ್ಲಿ ನೀರಾವರ ಸಮಸ್ಯೆ ತುಂಬಾ ಇದೆ ಟ್ರಾಕ್ಟರ್ ಎಷ್ಟೆಷ್ಟು ಅಂತ ಗೊತ್ತಿದೆ ಶಾಶ್ವತವಾಗಿ ಕುಡಿಯುವ ನೀರಿನ ಬಗ್ಗೆ ಸಮಸ್ಯೆ ಬಗ್ಗೆ ನಿವಾರಣೆ ಮಾಡಬೇಕು ಈಗ ನಮ್ಮದೇ ಆದಂತಹ ಸರ್ಕಾರ ಇರೋದರಿಂದ ನಮ್ಮ ಜಿಲ್ಲಾ ಮಂತ್ರಿಗಳ ಸಹಕಾರದೊಂದಿಗೆ ನಿಮ್ಮ ಸಹಕಾರದೊಂದಿಗೆ ಕುಡಿಯುವ ನೀರಿನ ಶಾಶ್ವತ ಪರಿಹಾರವಾಗಿ ನಮ್ಮ ಖಾಸಗಿ ಕಸಬ ಹೋಬಲಿಯಲ್ಲಿ ಯಾವುದಾದ್ರೂ ಒಂದು ಸ್ಥಳವನ್ನು ನಿಗದಿಪಡಿಸಿ ಒಂದು ಡ್ಯಾಮ್ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ ನೀವು ಆವಾಗ ಮುಳುಗಾರಲು ಒಂದು ಕಣ್ಣು ಆದರೆ ಕೋಲಾರ ಒಂದು ಕಣ್ಣು ಅಂತ ನೀವು ಆವಾಗ ಹೇಳ್ತಾ ಇರ್ತೀರಾ ಮುಳುಬಾರ ಕೋಲಾರ ಒಂದು ಕಣ್ಣಲ್ಲ ಎರಡು ಕಣ್ಣು ಕೋಲಾರ ಆದ್ರೆ ಮುಳುಗಾರಲು ಆಯ್ತು ನಿಮ್ಮ ಹೃದಯ ಅದರಿಂದ ಕೈಬಿಟ್ಟು ಈ ಮುಳಬಾರದ ಬಗ್ಗೆ ನೀವು ಒತ್ತುಕೊಳ್ಬೇಕು ಈ ನಿರುದ್ಯೋಗ ಸಮಸ್ಯೆ ಕೂಡ ತುಂಬಾ ಇದೆ ಅಲ್ಲಿಗೆ ಹೋದಾಗ ಈ ನಿರುದ್ಯೋಗ ಸಮಸ್ಯೆ ಬಗ್ಗೆ ಗೊತ್ತಾಗುತ್ತೆ ಅದರಿಂದ ಈ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ವರ್ಷ ವರ್ಷವೂ ಹಂತ ಹಂತವಾಗಿ ಈ ನಿರುದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಲು ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮುಂದಿನ ದಿನಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ಪರಿಹಾರ ಮಾಡ್ತೀವಿ ಹಾಗೆ ಕಾಂಗ್ರೆಸ್ ನಮ್ಮ ಕೊತ್ತೂರು ಮಂದಿರಲ್ಲಿ ಒಂದು ಮನವಿ ಯಾವ್ದಾದ್ರೂ ಇಂಡಸ್ಟ್ರಿಗೆ ಏನಾದರೂ ತಾವು ಪ್ರಪೋಸಲ್ ಮಾಡಿದ್ರೆ ಒಳ್ಳೇದಂತ ನಾನು ಈ ಸಂದರ್ಭದಲ್ಲಿ ಕಷ್ಟಕರ ವಿಷಯ ಆದರೂ ಎಲ್ಲರ ಸಮ್ಮುಖದಲ್ಲಿ ಒಂದು ಬೇಡಿಕೆ ಇಟ್ಟಿದ್ದೀನಿ ಹಾಗೆ ಇದೇ ರೀತಿ ಇನ್ನೂ ಅನೇಕ ಕಾರ್ಯಕ್ರಮಗಳಿದೆ ನಾವು ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಸಮಯ ಕಾಲಾವಕಾಶ ಕಡಿಮೆ ಇರೋದ್ರಿಂದ ದಯವಿಟ್ಟು ಕ್ಷಮಿಸಬೇಕಾಗತ್ತೆ ನನ್ನ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಪೋರ್ಟ್ ಮಾಡಿರುವಂತ ಮುಂಚೂಣಿಗಟ್ಟದ ಎಲ್ಲ ನನ್ನ ಕಾಂಗ್ರೆಸ್ ಮಿತ್ರರು ಕಾರ್ಯಕರ್ತರು ಮುಖಂಡರು ಕಂಪನಿಯವರು ಪೊಲೀಸ್ ಡಿಪಾರ್ಟ್ಮೆಂಟ್ ಮೀಡಿಯಾದವರು ಪತ್ರಿಕಾ ಎಲ್ಲ ನನ್ನ ಸಪೋರ್ಟ್ ಮಾಡಿದಂತ ಎಲ್ಲ ಮಿತ್ರರು ನಿರುದ್ಯೋಗಿ ಯುವಕ ಯುವತಿಯರು ಅನ್ನ ತಮ್ಮಂದರು ಎಲ್ಲರೂ ನಿಮಗೆ ಒಂದು ಸುತ್ತ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ